ಸ್ವಾಮಿ ಏನ್ ತುಂಬಾ ತುಂಬ ಕುಣಿಯವ್ರಂತೆ ನೀಲಿ ಒಳಗೆ ಕುಣಿತಕ್ಕಂತ ಮಗನ್ ನೋಡಿದ್ರಂತೆ ಪರಂಜ್ಯೋತಿ ಮಂಟೆ ಸ್ವಾಮಿ ದೊಡ್ಡಮ್ಮ ದೊಡ್ಡಮ್ಮ ನಿನ್ನ ಮಗನ ಮುಖ ನೋಡಿ ಸ್ವಲ್ಪ ತಾಯಿ ದೊಡ್ಡಮ್ಮೆ ಏನ್ ಅಣ್ಣಯ್ಯ ಕಣ್ಬೇಡ ವರು ಸಿದ್ಧ ತಾಯಿ ಬನ್ನೋ ಹತ್ತೊಂಬತ್ತರ ಸಾದ ಮಗ ಸಿದ್ದಪ್ಪಾಜಿಲುಗುರು ಹೋಗ್ಬೇಕಂತಾನೆ ಮನೆಗೆ ನಮ್ಮ ಅವರು ಗುಲಾಬಿ ಉತ್ತನದ ಮನೆ ಒಳಗೆ ಬಿಂಪು ಬಿರುದ ದುರ್ತವರೇ ಇಲ್ಲಿ ಸಿದ್ದಪ್ಪಾಗಿ ಕೆಳಗವನ್ನ ಪಾದಕ್ಕೆ ದತ್ತನದ ವಾರಿ ಮರದವನ್ನ ಪಾದಕ್ಕೆ ಮಂಡೆ ದುರೆಯಾಗಿರುದು ಉಳ್ಳಿನ ಪಾವಾಡ ಪಾದದಲ್ಲಿ ತುಳುಗಂಡು ಹುಲಿಯ ಚರ್ಮ ಹುಟ್ಟುಗಂಡು